ಹಿಡ್ಕೊಡ್ರಿ ಹಿಡ್ಕೊಡ್ರಿ ಹಿಡ್ಕೊಡ್ರಿ.
ಒಂದು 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 ಒಂದು
ಜಯ ಕರ್ನಾಟಕ ಮಾತೆಗೆ, ಕನ್ನಡ ರಾಜರಾಜೇಶ್ವರಿಗೆ, ಬೋಲೋ ಭಾರತ್ ಮಾತಾ ಕಿ ಜೈ, ಭುವನೇಶ್ವರಿ ತಾಯಿಗೆ ಕನ್ನಡಾಂಬೆಗೆ ರಾಜರಾಜೇಶ್ವರಿಗೆ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಒನಕೆ ಓಬವ್ವನಿಗೆ ಕೆಳದಿ ಚೆನ್ನಮ್ಮನಿಗೆ ಸಿರಿಗನ್ನಡಂ ಸಿರಿಗನ್ನಡಂ ಬೋಲೋ ಭಾರತ್ ಮಾತಾ ಕಿ.
ಜೈ! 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 ಗೆಲ್ಗೆ! ಬಾಳ್ಗೆ! ಜೈ!
ಬಗ್ಗೆ ಮಾತಾಡೋದಾದ್ರೆ ಒಟ್ಟು ಅರವತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಜೊತೆಗೆ ನಮ್ಮ ಚಿರ ಋಣಿ ಕನ್ನಡಾಂಬೆ ಹೋರಾಟ ಸಮಿತಿಯ ವತಿಯಿಂದ ಇವತ್ತು ಈ ವರ್ಷದ ರಾಜ್ಯೋತ್ಸವವನ್ನು ದರ್ಗಾ ಜೋಗಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಅದರಂತೆ ಅದರ ನೇತೃತ್ವ ವಹಿಸಿದಂಥ ನಮ್ಮ ಅನ್ನದಾಸೋಹಿ ಮಲ್ಲೇಶಣ್ಣ ಮತ್ತು ತಂಡ, ವಿಶೇಷವಾಗಿ ತಾಲೂಕಿನ ಅಧ್ಯಕ್ಷರು, ಅದರಂತೆ ನಮ್ಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಮುಖಂಡರುಗಳು ಸೇರಿ ಇವಾಗ ಅಷ್ಟೇ ಒಂದು ಧ್ವಜಾರೋಹಣವನ್ನು ಕೂಡ ಮಾಡಿದ್ದಿದೆ. ತಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ನಾಡು ನುಡಿ ವಿಚಾರ ಬಂದಾಗ ಬರೀ ನವೆಂಬರ್ ಒಂದಕ್ಕೆ ಸೀಮಿತವಾಗದೆ ಪ್ರತಿನಿತ್ಯವೂ ಕೂಡ ಕನ್ನಡದ ಬಳಕೆ ಆಗಬೇಕು. ಕನ್ನಡದ ವಿಚಾರ ಬಂದಾಗ, ಭಾಷೆಯ ವಿಚಾರ ಬಂದಾಗ ಗಟ್ಟಿಯಾಗಿ ನಿಂತ್ಕೊಳ್ಳುವಂಥ ಒಂದಿಷ್ಟು ಕೈಂಕರ್ಯದ ಕೆಲಸಗಳನ್ನು ಕನ್ನಡ ಸಂಘಟನೆಗಳು ಮಾಡ್ತಾ ಬರ್ತಿರ್ತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರನೆ. ಅದರಲ್ಲೂ ಇವತ್ತಿನ ಕಾರ್ಯಕ್ರಮ ಸಾಯಂಕಾಲ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಒಂದು ನಮ್ಮ ಸಂಘಟನೆಯ ಫೌಂಡರ್ ಅಂತ ಹೇಳಿದ್ರೆ ತಪ್ಪಾಗದು, ಅದು ಎಸ್ ಎನ್ ಸುಬ್ರಹ್ಮಣಿ ಸರ್ ಅವರ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಈ ಒಂದು ಕಾರ್ಯಕ್ರಮದ ಜೊತೆ ನಾವು ಜೊತೆಗೂಡಿಸ್ಕೊಂಡಿದ್ದೀವಿ. ಈ ನೆಲೆಯಲ್ಲಿ ಅವರಿಗೆ ದೇವರು ಆಯುರ್ ಆರೋಗ್ಯ ಐಶ್ವರ್ಯ ಅಂತಸ್ತೆಲ್ಲವನ್ನು ಕೊಟ್ಟು ಕರುಣಿಸ್ಲಿ ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ. ಜೊತೆಗೆ ಸಂಘಟನೆಯ ವಿಚಾರ ಬಂತು ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ ನಾವುಗಳು ನಮ್ಮಿಂದ ಕೈಲಾದ್ರೆ ಮಾತ್ರ ಸಹಾಯ ಮಾಡುವಂಥದ್ದು. ನಾಡು ನುಡಿ ಚಿಂತನೆಗಳು ಬಂದಾಗ ಹೋರಾಟಗಳನ್ನ ಪ್ರಮುಖ ಮುಖಂಡರುಗಳು ನೇತೃತ್ವದಲ್ಲಿ ನಡೆದಾಗ ನಾವು ಕೂಡ ಅವ್ರ ಜೊತೆ ಇರ್ತೀವಿ. ಅದು ವಿಶೇಷವಾಗಿ ದರ್ಗಾ ಜೋಗಳ್ಳಿ ಪಂಚಾಯಿತಿಯ ವ್ಯಾಪ್ತಿ ಒಳಗಡೆ ಒಂದು ನಮ್ದೊಂದು ಶಾಖೆ ಕೂಡ ಇದೆ. ಫರ್ದೀನ್ ಖಾನ್ ಮತ್ತು ಅವ್ರದ್ದೊಂದು ತಂಡ ಬಹಳ ಅದನ್ನು ಉತ್ಸುಕತೆಯಿಂದ ನೆರವೇರಿಸ್ಕೊಂಡು ಬರ್ತಿದ್ದಾರೆ ಅವತ್ತಿಂದನೂ ಕೂಡ. ಅದ್ರ ಜೊತೆಗೆ ಮಲ್ಲೇಶಣ್ಣ ಈ ಭಾಗದಲ್ಲಿ ಗಟ್ಟಿಯಾಗಿ ಕರೋನಾ ಬಂದಾಗಿಂದ ಕೂಡ ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಪ್ರತಿನಿತ್ಯನೂ ಕೂಡ ಅನ್ನದಾಸೋಹ ಮಾಡ್ತಾ ಒಬ್ರಲ್ಲ ಒಬ್ಬರನ್ನ ಸಹಾಯಕ್ಕೆ ತಗೊಳ್ತಾ, ವಿಶೇಷವಾಗಿ ಇಲ್ಲಿನ ಎಲ್ಲ ಲೋಕಲ್ ಲೀಡರ್ಗಳನ್ನ, ಈಗ ರಂಗಸ್ವಾಮಿ ಅಣ್ಣ ಇದ್ದಾರೆ, ಇಲ್ಲಿ ಮಲ್ಲಪ್ಪ ಸರ್ ಇದ್ದಾರೆ, ಈಗಷ್ಟೇ ನಾವೆಲ್ಲ ಮಾತಾಡಕ್ ಹೊರಟ್ರೆ ಇಲ್ಲೇ ಅಧ್ಯಕ್ಷಿಣಿ ನಮ್ಮ ಶಶಿಕಲಾ ನಾಗರಾಜ್ ಮೇಡಮ್ ಕೂಡ ಸಾಯಂಕಾಲ ಬರೋರಿದ್ದಾರೆ. ಈ ನೆಲೆಯಲ್ಲಿ ನಾವೆಲ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ಲೇಬೇಕು. ಒಂದೊಂದು ಸಂಘಟನೆಗೆ ಆಶೀರ್ವಾದ ಮಾಡಿದಾಗೆ ನೀವೆಲ್ಲರೂ ಸೇರಿ, ಇದು ಪುಟ್ಟ ಸಂಘಟನೆ, ನಾವು ಬೇರೆ ವಿಭಿನ್ನವಾಗಿ ಮಾಡ್ಬೇಕು ಅಂತ ಇತ್ತು. ಆದಾಗ್ಯೂ ಕೂಡ ಇಲ್ಲೇನೋ ಒಂದು ಕಾರ್ಯಕ್ರಮ ನಡೀತಿದೆ, ಅದ್ರ ಜೊತೆ ಜೋಡಿಸಿ ನಾವು ಕೂಡ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋಣ ನಮ್ಮ ಮಕ್ಕಳೊಂದಿಗೆ. ಹಾಗೆ ವಿಶೇಷವಾಗಿ ನಮ್ಮ ಸುಬ್ರಹ್ಮಣ್ಯ ಸರ್ ಅವರ ಹುಟ್ಟುಹಬ್ಬವನ್ನ ಇಂಥ ಒಂದು ಏರಿಯಾದಲ್ಲಿ ಮಾಡಿದ್ರೆ ನಿಜವಾಗೂ ಅದೇನಾದ್ರೂ ಒಂದು ಸಣ್ಣ ಅಳಿಲು ಸೇವೆ ಅಂತ ಭಾವ್ ಭಾವಿಸ್ತೀನಿ ನಾನು. ಅದು ಏನೋ ಮಾಡಿದ್ದಲ್ಲ, ಅಲ್ಲೆಲ್ಲೋ ಬೀದಿಗಳಲ್ಲಿ ನಿಂತು ಇನ್ನೇನೋ ಮಾಡಿ ಅದ್ದೂರಿಯಾಗಿ ಬರೋದಕ್ಕಿಂತ ಹೆಚ್ಚು ಈ ಥರದೊಂದು ಕಾರ್ಯಕ್ರಮಗಳಲ್ಲಿ ಜೋಡಿಸ್ಕೋಬೇಕು ಅಂತೇಳಿ ನಮ್ಮ ಮನಸ್ಸು ಯಾವಾಗಲೂ ತುಡಿತಾ ಇದ್ದೇ ಇರುತ್ತೆ. ಇಂಥ ಹಿನ್ನೆಲೆಯಲ್ಲಿ ನಿಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅರವತ್ತೊಂಬತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ, ದರ್ಗಾಜೋಗಳ್ಳಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಪ್ರಮುಖ ಮುಖಂಡರುಗಳಿಗೆ, ನಮ್ಮ ಸಂಘಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾದ ಶ್ರೀರಾಮ್ಜಿ ಅವ್ರಿಗೆ, ಮತ್ತೆ ಮೋಹನ್ಜಿ ಬಂದಿದ್ದಾರೆ, ಶಿವಕುಮಾರ್ಜಿ ಇದ್ದಾರೆ, ವಿಶೇಷವಾಗಿ ಎಲ್ಲ ನನ್ನ ಫರ್ದೀನ್ ಖಾನ್ ಮತ್ತು ಎಲ್ಲ ಗೆಳೆಯರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತಾ, ಆ, ಜೈ ಹಿಂದ್, ಜೈ ಕರ್ನಾಟಕ.